ಶಂಕರ ಬಾಳ ದೀಕ್ಷಿತ ಜೋಶಿ, ಶಂಬಾ ಜೋಶಿ, ಅರ್ಥದ ಅರ್ಥದೊಳಗಿನ ಅರ್ಥದ ಅನ್ವೇಷಕ, ಶಬ್ದದಿಂದ ಅರ್ಥದೆಡೆಗೆ ಸಾಗುತ್ತಿರುವ ಸತ್ಯಾನ್ವೇಷಕ. ಶಂಬಾ ನಡೆಯುವ ದಾರಿಯಲ್ಲಿ ಅವರದ್ದೇ ನಿರ್ಣಯ, ವಿವಾದಗಳನ್ನು ಲೆಕ್ಕಿಸದ ಅನನ್ಯ ವಿಚಾರಿ. ವಿಚಾರಿಯೇ ಪ್ರಗತಿಶೀಲನಾಗಿರಬಲ್ಲವನು, ಇದ್ದಲ್ಲಿಯೇ ನಿಲ್ಲಬೇಕೆನ್ನುವವನು. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮಹಾಪೂರ. ಈ ಮಹಾಪೂರದಲ್ಲಿ ಶಂಬಾ ಅವರ ಮನೆಯ ಮುಳುಗಡೆ. ಇದು ಬಾಲಶಂಬಾನ ಮನಸ್ಸಿನಲ್ಲಿ ಅಚ್ಚೊತ್ತಿ ನಿಂತ ನೆನಪು. ಮಲಪ್ರಭೆಯ ಮಹಾಪೂರದಿಂದಾಗಿ ಶಂಬಾ ಗುರ್ಲ ಹೊಸುರನ್ನು ಬಿಡಬೇಕಾಯಿತು. ಅವರ ಮುಂದಿನ ದಿನಗಳು ಪುಣೆಯ ಅವರ ಅಜ್ಜಿಯ ಮನೆಯಲ್ಲಿ ಕಳೆದವು. ಹೊಸ ಪರಿಸರದ ಆ ದಿನಗಳು ಅವರ ಬುದ್ಧಿಯ ಬಾಗಿಲನ್ನು ತೆರೆಯಲು ಕಾರಣವಾದವು. ಪುಣೆ ಆಗ ತಿಳಕ, ಗೋಖಲೆ ಮೊದಲಾದವರ ರಾಜಕೀಯ ರಣರಂಗ. ಎಲ್ಲೆಲ್ಲೂ ಸ್ವಾತಂತ್ರ್ಯ ಸಂಗ್ರಾಮದ ಕಾವು. ಸ್ವರಾಜ್ಯ ನಮ್ಮ ಜನ್ಮಸಿದ್ಧ ಹಕ್ಕು, ಆಂಗ್ಲ ಸಾಹೇಬರ ಅಧಿಕಾರ ನಮಗೆ ಬೇಡ ಎಂಬ ಘೋಷಣೆಯ ಸೆಳೆತ. ಶಂಬಾ ಆದರ್ಶವಾದಿಯಾದರು. ದೇಶಕ್ಕಾಗಿ ಏನನ್ನಾದರೂ ಮಾಡಲೇಬೇಕೆಂಬ ಲವಲವಿಕೆ ಅವರನ್ನು ಕೆರಳಿಸಿತು. ಮನೆತನದ ಆರ್ಥಿಕ ಪರಿಸ್ಥಿತಿ ಅನುಕೂಲವಾಗಿರಲಿಲ್ಲ. ಆದರೂ ಪುಣೆಯಲ್ಲಿ ಪರಾವಲಂಬಿಯಾಗಿ ಬಾಳಲು ಅವರಿಗೆ ಇಚ್ಛೆ ಇರಲಿಲ್ಲ. ಈ ಮಧ್ಯೆ ಹೊಟ್ಟೆಪಾಡಿನ ಚಿಂತೆ. ಧಾರವಾಡದಲ್ಲಿ ಪ್ರಾಥಮಿಕ ಶಿಕ್ಷಕರ ತರಬೇತಿ ವಿದ್ಯಾಲಯವನ್ನು ಸೇರುವುದರ ಹೊರತು ಬೇರೆ ದಾರಿ ಇರಲಿಲ್ಲ. ಧಾರವಾಡದತ್ತ ಶಂಬಾ ಅವರ ಪಯಣ.
ಧಾರವಾಡದಲ್ಲಿ ಶಿಕ್ಷಣ ವೃತ್ತಿಗಾಗಿ ತರಬೇತಿ, ತರಬೇತಿಯ ಜೊತೆಯಲ್ಲೇ ಅಧ್ಯಯನದ ಹಂಬಲ, ದೇಶಕ್ಕಾಗಿ ಏನಾದರೂ ಮಾಡಬೇಕೆಂಬ ಹಂಬಲ. ಬುರ್ಲಿ ಬಿಂದು ಮಾಧವ, ಕೇಶವ ಶರ್ಮಾ ಮುಂತಾದವರ ಒಡನಾಟ. ಚಿಕ್ಕೋಡಿಯಲ್ಲಿ ಶಂಭಾ ಅವರಿಗೆ ಶಾಲಾ ಮಾಸ್ತರಿಕೆ ಸಿಕ್ಕಿತು. ಮಾಸ್ತರಿಕೆಯ ಜೊತೆಯಲ್ಲೇ ರಾಷ್ಟ್ರೀಯ ಆಂದೋಲನದ ಚಟುವಟಿಕೆಗಳು, ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಕ್ರಿಯ ಪಾಲು. ಆಳುವವರ ಕಣ್ಣು ಬಿತ್ತು. ಸರಕಾರ ಶಂಭಾ ಅವರನ್ನು ಹಳ್ಳಿಯೂರಿಗೆ ಎತ್ತಂಗಡಿ ಮಾಡಿತು. ಉಗರಗೋಳದಲ್ಲಿ ಶಂಭಾ ಅವರದು ಹೆಚ್ಚು ಕಡಿಮೆ ಅರಣ್ಯವಾಸ. ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಆಸಕ್ತಿ ಹುಟ್ಟಿದ್ದು ಈ ಅರಣ್ಯವಾಸ ಕಾಲದಲ್ಲೇ. ಹರಿತ ಬುದ್ಧಿ, ದೃಢ ಪರಿಶ್ರಮ, ಚುಳುಕಿ ಗೋವಿಂದರಾಯರ ಸಹವಾಸದೊಡನೆ ವಿಚಾರ ಮಂಥನ. ಬರೀ ಹೊಟ್ಟೆಯ ಪಾಡಿಗಾಗಿ ಬಾಳುವುದು ಬದುಕಲ್ಲ, ನಾಡಿಗಾಗಿ ಏನಾದರೂ ಮಾಡಲೇಬೇಕೆಂಬ ತೀವ್ರವಾದ ಅಂತರಾಳದ ಕರೆ. ಶಂಭ ಕೆಲಸಕ್ಕೆ ರಾಜೀನಾಮೆ ಕೊಟ್ಟರು. ಧಾರವಾಡಕ್ಕೆ ಬಂದರು. ಬರವಣಿಗೆಯಿಂದ ಬದುಕಬಹುದೆಂಬ ಯಾವುದೋ ಭ್ರಮೆಯಿಂದ. ಇಂಗ್ಲಿಷ್ ಹಾಗೂ ಸಂಸ್ಕೃತ ಆಳವಾಗಿ ಸ್ವಂತ ಅಧ್ಯಯನಕ್ಕೆ ಆರಂಭಿಸಿದ್ದು ಧಾರವಾಡದಲ್ಲಿ. ತನ್ನರಿವೇ ತನಗೆ ಗುರು ಶಂಭ ಅವರಿಗೆ. ಶಂಭ ಆ ಭಾಷೆಯ ಮೇಲೆ ಅಗತ್ಯವಾದಷ್ಟು ಪ್ರಭುತ್ವ ಗಳಿಸಿದರು. ಸತಿ ಪಾರ್ವತಿಬಾಯಿಯವರ ಸಹಕಾರ ಸದಾ ಅವರ ಬೆಂಗಾವಲಿಗೆ. ಪಾರ್ವತಿಬಾಯಿಯವರಿಗೆ ಅವರದೇ ಆದ ನಂಬಿಕೆ, ಶ್ರದ್ಧೆ, ಅದಕ್ಕೆ ತಕ್ಕ ಆಚರಣೆ. ಈ ವಿಷಯದಲ್ಲಿ ಅವರವರ ಪಾಡು ಅವರವರಿಗೆ ಎಂಬುದು ಶಂಭ ಅವರ ಧೋರಣೆ. ಶಂಭ ಅವರಿಗೆ ಧಾರವಾಡದಲ್ಲಿ ಕನ್ನಡ ಚಳುವಳಿಯ ನಂಟು ಬೆಳೆಯಲು ತಡವಾಗಲಿಲ್ಲ. ಕನ್ನಡ ಕುಲಪುರೋಹಿತ ಆಲೂರು ವೆಂಕಟರಾಯರ ಪ್ರಭಾವ, ಮುದವೀಡು ಕೃಷ್ಣರಾಯರ ಕರ್ನಾಟಕ ವೃತ್ತ, ಧನಂಜಯ, ರಂಗನಾಥ ರಾಮಚಂದ್ರ ದಿವಾಕರರ ಕರ್ಮವೀರ ಪತ್ರಿಕೆಗಳಲ್ಲಿ ಕೆಲಸ ಮತ್ತು ಬರವಣಿಗೆ. ಕನ್ನಡ ಸಾಹಿತ್ಯದ ಚಟುವಟಿಕೆಗಳ ಕೇಂದ್ರವಾಗಿದ್ದ ಗೆಳೆಯರ ಗುಂಪಿನಲ್ಲಿ ಶಂಭ ಅವರೂ ಒಬ್ಬರು.
ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಶಿವರಾಮ ಕಾರಂತ ಮುಂತಾದ ಸಾಹಿತ್ಯ ದಿಗ್ಗಜಗಳ ಜೊತೆ ಒಡನಾಟ. ಸಾಹಿತ್ಯ ಕುರಿತ ಹಲವು ಮುಖಗಳ ಚರ್ಚೆ, ವಿಚಾರ ವಿನಿಮಯ. ಜಯ ಕರ್ನಾಟಕ ಪತ್ರಿಕೆಯಲ್ಲಿ ಚಿರಮೌಲ್ಯದ ಹಲವು ಲೇಖನಗಳು. ನಿಷ್ಠೂರ ಆದರ್ಶವಾದಿ ಶಂಬ ಕ್ರಮೇಣ ಸಾರ್ವಜನಿಕ ಚಟುವಟಿಕೆಗಳಿಂದ ದೂರ ಸರಿದರು. ತಮ್ಮ ಅಧ್ಯಯನದಲ್ಲಿಯೇ ಮಗ್ನರಾದರು. ಶಂಬ ಅವರು ಪೌರಸ್ಥ ಪಾರ್ಶ್ವತ ತತ್ವಜ್ಞಾನಗಳನ್ನು ವಿಶ್ಲೇಷಿಸಿ ಎರಡು ವಿಭಾಗಗಳಾಗಿ ಕಾಣುತ್ತಾರೆ. ಅವುಗಳ ಸಾಮಾಜಿಕ ಪರಿಣಾಮಗಳನ್ನು ಗುರುತಿಸುತ್ತಾರೆ. ಅವರ ಪ್ರಕಾರ ಮೊದಲನೇ ಪಂಥ ವೈವಸ್ವತ ಮನು ವೈಶ್ವಾನರಾಗ್ನಿಗಳ ಸಂಕೇತವನ್ನು ನೆಚ್ಚಿ ಸಾಮಾಜಿಕ ಚೇತನವನ್ನು ಬೆಳೆಸುತ್ತದೆ. ಎರಡನೆಯದು ಸ್ವಾಯಂಭುವ ಮನು ನಚಿಕೇತಾಗ್ನಿಗಳ ಸಂಕೇತವನ್ನು ಅಪ್ಪಿಕೊಂಡು ವೈಯಕ್ತಿಕತೆ, ಸ್ವಾರ್ಥ, ಪಲಾಯನವಾದಗಳನ್ನು ಪ್ರೇರಿಸುತ್ತದೆ. ವೇದಕಾಲದ ಆರಂಭದಲ್ಲಿ ಭಾರತದ ಒಲವು ಮೊದಲನೆಯ ಆದರ್ಶದ ಕಡೆಗಿತ್ತು. ವೇದಗಳಲ್ಲೇ ಅನಂತರದ ಕಾಲ ಕತ್ತಲೆಯಲ್ಲೇ ನಿದ್ದೆ ಮಾಡಿ ಕನಸಿನ ಸುಖ ಅನುಭವಿಸುವ ಎರಡನೇ ಪಂಥದತ್ತ ಜಾರತೊಡಗಿ ಇಂದು ಪೂರ್ತಿ ಅಧೋಗತಿಗಿಳಿದಿದೆ. ಅರ್ಥಗಳ ಅನ್ವೇಷಣೆಯ ಹಾದಿಯಲ್ಲಿ ಶಂಬ ಐವತ್ತು ವರ್ಷಗಳು ನಡೆದು ಬಂದಿದ್ದಾರೆ. ಈ ಅವಧಿಯಲ್ಲಿ ಅವರು ಬರೆದ ಪುಸ್ತಕಗಳು ಮೂವತ್ತಕ್ಕೂ ಹೆಚ್ಚು. ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆಯ ಭಾಗ ಒಂದು ಮತ್ತು ಭಾಗ ಎರಡು, ಋಗ್ವೇದ ಸಾರ ನಾಗಪ್ರತಿಮಾ ವಿಚಾರ, ಪ್ರವಾಹ ಪತಿತರ ಕರ್ಮ ಹಿಂದೂ ಎಂಬ ಧರ್ಮ ಮುಂತಾದ ಪುಸ್ತಕಗಳು ಅವರ ಅನ್ವೇಷಣೆಯ ಆಳ ವೈವಿಧ್ಯಗಳಿಗೆ ಸಾಕ್ಷಿ. ಭಾಷಾಶಾಸ್ತ್ರ, ಇತಿಹಾಸ, ಸಂಸ್ಕೃತಿ, ಮಾನವಶಾಸ್ತ್ರ, ದೈವಶಾಸ್ತ್ರ, ಸಾಹಿತ್ಯ ವಿಮರ್ಶೆ, ತತ್ವಜ್ಞಾನ ಇದಲ್ಲದೆ ಇನ್ನೂ ಹಲವು ವಿಷಯಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಜಿಜ್ಞಾಸೆ, ಚಿಂತನೆ ಮತ್ತು ದಿಟ್ಟ ಊಹೆಗಳು ಮುಪ್ಪರಿಗೊಂಡಿವೆ. ಅನೇಕ ಪ್ರಶಸ್ತಿಗಳು ಅವರನ್ನು ಅರಸಿಕೊಂಡು ಬಂದಿವೆ. ಪುರಸ್ಕಾರ ಸನ್ಮಾನಗಳು ಸಂದಿವೆ.
ಮಡಿಕೇರಿಯಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನಕ್ಕೆ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ನಾಡಿನ ಜನ ಅವರನ್ನು ಗೌರವಿಸಿದ್ದಾರೆ. ತೊಂಬತ್ತೈದರ ಬಾಳ ಸಂಜೆಯಲ್ಲೂ ಶಂಬಾ ಅವರದ್ದು ಅದೇ ವೃತ್ತಿ, ಪ್ರವೃತ್ತಿ, ಅನ್ವೇಷಣೆ, ಸತ್ಯದ ಅನ್ವೇಷಣೆ.